ತಂದು ಮುಗಳೇ ತುರ್ಕದನ ಆರ್ಸಲೆ ಮುಂದಿನ ಜಾತ್ರೆಗೆ ಬೇಕದ ಎಲ್ಲ ಇವತ್ತ ಮುಗಿಸ್ತಿ ಅನ್ಲೆ. ಓಂ ಹರ ಹರ ಸಿದ್ಯ ಅಲೆ. ಏ ನಿಮ್ಮ ದೇವನಾನಿ ಮಾಡಿ ಊರಾಗ ಪ್ರಚಾರ ಮಾಡಿಲ್ಲ, ಭಕ್ತರ ಕಾರವಾರ ಅಲ್ಲಲೇ ಪ್ರಚಾರ ಮಾಡ್ಯಾನನ್ರಿ ಇವ?
ಶಿವ ಶಿವ ಶಿವಯ ಸಿಕ್ಕಾಪಟ್ಟಿ ಮಾಡಿನ್ರಿ. ಬರ್ತಾರ ಬರ್ತಾರ.
ಮಾಡ್ಯಾನ? ಮಾಡ್ ಮಾಡಿಲ್ಲ ಅಂದವ್ರು ನಮ್ಮ ಪಾರ್ಟಿ.
ಮಾಡಿಲ್ಲ ಅಂದ್ರ
ಯಾರ್ಯಾರು ಮಾಡ್ಯಾನಂದ್ರ ಈ ಕಡೆ ಹಾ ಮಾಡ್ಯಾನಂದವ್ರು ಇವನ್ ಜೊತೆಗೆ ಹೋಗಿದ್ರೆ ನೀವು? ಯಾರಿಗ್ ಗೊತ್ತು? ಪ್ರಚಾರಕ್ಕೆ ಹೋಗಿರೋ ಇವನ್ ಕಬ್ಬಿನ ಪಡದಾಗ ಮಕ್ಕೊಂಡು ಎದ್ದು ಬಂದಿರಿ. ಇವನ್ ಜೊತೆ ನಿಮ್ಮನ್ನ ಕಳಿಸಿನಲ್ಲ ನಾ ಮಾಡ್ದ ಹೋಲಿ. ಇದೇನಿದು
ಇದ್ರೇನ ಆನಂದ್ ಲಾಡ್ಜ್ ಬಾರ್ ಅಂತ ಹೇಳಿ ಮಾಡಿ ನಮ್ಮ ಮಠ.
ಮಠ? ಇಷ್ಟು ಮಂದಿ ಅದಿರಿ, ದೇವ್ರಾನಿ ಮಾಡಿ ಹೇಳ್ರಿ, ಒಬ್ರೇರ ಮಠ ಕಂಡಂಗ ಕಾಣಕತೈತೆ. ಅವನು ಬಾರ್ ಅಂಡ್ ರೆಸ್ಟೋರೆಂಟ್ ಆಗೈತಿ. ಫೋಟೋ ಹೊಳಸಾಕ್ಲಿ. ಏಯ್ ನಿಮ್ಮವನು ಪೋಸ್ಟರು ಬಿಡುವಲ್ಲ ಅಲ್ಲಿ.
ಯಾವ ಸಿಗೋಲ್ಲ, ಏನ್ ಮಾಡ್ಲಿಲ್ಲ,
ಕಾಲ್ ಕಾಲ್ ಮರ್ಲಿ ಹೊಡಿತಾರೆ ಯಾವ ಸಿಗೋಲ್ಲ ಅಂದ್ರ ಚಪ್ಪಲೆ ಬಡಿಸ್ಕೋ ಅವ್ರ ಅನ್ಬರಿ.
ಮತ್ತೆ ಏನ್ ಮಾಡುದಿದು? ಏನಾದ್ರೂ ಆಗಲಿಕ್ಕೆ ಬಡದ್ರೆ ಬಿಡ್ಲಿ. ಮತ್ತೆ
ಹೋಗ್ಲಿ ಬಿಡು. ಇದಕ್ಕಂತಾರ ನಮ್ಮ ಮಠ. ನಾವು ಯಾರು?
ಯಾರು?
ನಿತ್ಯಾನಂದ ಸ್ವಾಮಿ ಕಾಕಾನ ಮಕ್ಕಳು.
ಹೌದು,
ನಮ್ಮ ಅಣ್ಣನು ನಾಲ್ಕು ಸಿಡಿ ಆಗ್ಯಾವ, ನಮ್ಮದು ಎರಡರ ಆಗೋದು ಬೇಡ. ಅವನವನು ಹಿಂದಕ್ಕೆ ಯಾವ ಒಬ್ಬ ಚಿತ್ರದುರ್ಗ ಬಂದು ಸ್ವಾಮಿ ಅವಂದ ವಾರ ಟಿವ್ಯಾಗ ಅವನ್ ಮುಗೀತ್ ಮುಗೀತ್ ಅನ್ನೋದು ಕೂಡ ವಿನಯ್ ಗುರುಜಿ ಬಂದ.
ಎಸ್.
ಈಗ ನೆಕ್ಸ್ಟ್ ಪಾಳಿ ನಮ್ಮದ. ಈಗ ಇರ್ಲಿ. ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಹುಡುಗಿ ಕೇಳಕಂತಿದ್ದಳಂತೆ. ಎದಕ್ ಬಂದಿದ್ದಳು?
ಯಾರು
ಒಂದ್ ಹುಡುಗಿ ಬಂದಿತ್ತಲ್ಲ, ಎದಕ್ ಬಂದಿತ್ತ?
ಹುಡುಗಿ?
ಹ್ಮ್, ಹುಡುಗಿ ಬಂದಿದ್ದಳಂತಲ್ಲ, ಎದಕ್ ಬಂದಿದ್ದಳು?
ಹಾ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಏನ್ ಬೇಕಂತ ಆಕಿಗೆ
ಆಕೆ ಈ ಮಕ್ಕಳು ಬೇಕಾಗ್ಯಾವತ್ತ
ಹೇಳ್ಬೇಕಿಲ್ಲ. ನಮ್ಮ ಅಜ್ಜ ಒಮ್ಮೆ ಆರು ಮಕ್ಕಳ ಕೊಡ್ತಾರ ಬಾ ಅಂತೇಳಿ. ಕರೀಕಿನ ಯಾ ತೊಗರಿ ಪಡ್ದ ಕುಂತಾಳ ನೋಡಕಿ, ಕರೀಕಿನ ಪಟ್ನೆ ಬಾ ಅಂತ ಹೇಳಿ ಕರಿ.
ಕರ್ಲೆ
ಕರ್ಕೊಂಡೋಗಲ್ಲಿ ಹಳದಂಡಿ ಖಾಲಿ ಐತ್ ನೋಡಿ.
ಮಗನ, ನೀ ಕಡೆ ತೆಕ್ಕಿ ಬಿಡ್ಕೊಂಡು ಕೂತಿದ್ಯಲ್ಲೋ, ಹೊಟ್ಟೆ ಉರಿದಿಲ್ಲ ನನಗ.
ನೀನ್ ಎಲ್ಲಿ ಹೊಡೆದ್ರ ಸಾಯ್ತೀನಿ.
ಎಲ್ಲಿ ಹೊಡೆದ್ರು ಸೈರ್ನ, ಯಾಕಂದ್ರ ಪೂರಾ ವಜ್ರ ಶರೀರ ಹೈ ಮೇರಾ.
ಮತ್ ಯಾವ ಸರ್ ಪಿಂಡ್ರಿ ಮಗನ ರೊಕ್ಕ ಕೊಟ್ಟವ್ ನಾ ತಾನ ಮುಟ್ಟಿ ಆರಾಮಾಗಕತ್ತಾನ ಮಗ.
ಏನ್ ಹೇಳಿಯಪ್ಪ ಯಜ್ಜ, ನೀನೆಲ್ಲ ಯಜ್ಜ
ಆಕಿ ಎದಕ್ ಬಂದಿದ್ದಳು?
ಎದಕ್ ಬಂದಿಲ್ಲ ನನಗೂ ಗೊತ್ತಾಯ್ತು.
ಏನ್ ಬೇಕಂತ ಆಕಿಗೆ?
ಆಕೆಗೆ ಪುತ್ತ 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 ಪು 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 ಮಕ್ಕಳ ಭಾಗ್ಯ ಬೇಕಾಗಿತ್ತಪ್ಪ
ಹ ಏ ಕನ್ನಡದಾಗ ಹೇಳೆ. ಮಕ್ಕಳ ಭಾಗ್ಯ ಆಕಿಗೆ.
ಆಕೆಗೆ.
ನಿಮ್ಮ ಅವನ ಆಕಿಗೇನ ಮಕ್ಕಳ ಕೊಡ್ತೀಯೋ?
ಹಾ
ಬಿಟ್ರ ಗಂಡಸರ್ನ ಬಸರ್ ಮಾಡ್ತಾಳ ಆಕಿ. ಅವನು ನೋಡ್ರಿ, ಯಾಕಡೆ ನಾನು ಹೇಳ್ತಾಳ ಅವನು ಹೇಳ್ತಾಳ. ನಾವು ಹೋಗ್ಲಿ ಬಿಡು.
ಹಾ
ಬೆಳಿಗ್ಗೆಯಿಂದ ನಾಷ್ಟ ಇಲ್ಲ, ಏನಾರ ನಾಷ್ಟ ತಗೊಂಡ್ ಬಾ ಅಂದಿದ್ನಲ್ಲಿ ಏನ್ ಮಾಡಿದೆ?
ಎಲ್ಲಿ ಕಲೆಕ್ಷನ್ ಆಗಿಲ್ಲ, ಎಲ್ಲಿ ತರ್ಲಿ?
ಅದಕ್ಕೆ ಏನ್ ಮಾಡೋದು ಈಗ?
ಹೆಂಗ್ ಮಾಡ್ಬತಿ?
ಏನ್ ತಂದಿಲ್ಲ ನೀಗ?
ತಂದಿಲ್ಲ, ಇಲ್ಲಿ ಹೊರಗೆ ತರ್ಲಿ ಪಟ್.
ತೊಂಬ ಪಟ್ನ ಹೋಗು.
ಅಜ್ಜ, this is life king, sorry king.
ಏನದು ಏ- ಏನಿದ ಐತಿ ಇದ್ರಾಗ?
ಇದ್ರಾಗ ತುಂಬಿನ ತಿಕ್ಕಿ ನಮ್ಮ ಮಾಲ್ ಗಾಂಜಾ.
ಏನು ಆವಾ ಗಾಂಜಾ ಸೇದ್ಲೆ ಅವನು ಇನ್ನೂ ಏನೇನು ಕಲಿಸ್ತಾನೆ ಮಂಗ್ಯಾನ ಮಗ.
ಏ ಅಜ್ಜ, ಗುಂಗಿರ್ತೈತಿ ಸುಮ್ ಜಗ್ಗ.
ಆರ್ಸಿ ಎದ್ಯಾಗ ಗೊತ್ತೇನ್ ಮಗನ ಗುಂಗ್ ಬಂದು. ಅವನವನು ಸಾಲ ಮಾಡಿದ್ದೀರಿ, ಹೊಟ್ಟಿಗೆ ತಿಂದು ಹಾಳು ಮಾಡಿದ್ದೆ, ಒಂದು ಚಟ ಮಾಡಿರ್ಲಿಲ್ಲ. ಇವನವನು ಈ ಮಗನ ಬೆನ್ನ ಹತ್ತಿ ತೂತಿಗೊಂದು ಚಟ ಕಲ್ಸಾಕತ್ತ ನೀವು ನಾವು.
ಚಟ ಮಾಡ್ಬೇಕು, ಗಂಡಸಾಗಿ ಹುಟ್ಟಿದ ಮೇಲೆ ಚಟ ಮಾಡ್ಬೇಕು ಅಜ್ಜ.
ಹ್ಮ್ ಸಣ್ಣ ಹುಡುಗರು ನಿಂದ ಕಲ್ತಾವು, ಮಾಡ್ಬೇಕು ಚಟ. ಇನ್ನೊಂದ್ ನಾಲ್ಕು ದಿವ್ಸ ಬದುಕಾವ್ರ, ಇವತ್ತ ಹೊಯ್ಕೊಂತ ಹೋಗ್ರಿ ಅಂತ ನನ್ ಮಗ.
ಇಲ್ಲ, ಎಂದಿಂದ ಒಂದಿನ ಹೋಗೋದೈತ್ಲ್ಯಾ.
ಹಾ, ಅದಕ್ಕೆ ಜಲ್ದಿ ಹೋಗೋವ್ರೆ ನಿಮ್ಮವ್ರು.
ಸುಮ್ಮ ಟಂಕ ಟಂಕ್ ಟಂಕ ಟಂಕ ಟಂಕ್ ಟಂಕ.
ಯಾಕಿರೋ ಜೀವನ ಹಾಳು ಮಾಡ್ಕೊಂತೀರಿ? ನೂರಾರು ಚಟ ಕಡೆ ಹಚ್ಚೋದ್ಲೇ ಇದನ್ನು. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಸರಳ ಸಂಗೀತದ ಕುರುಹುಗಳರಿಯದೆ, ಸರಳ ಸಂಗೀತದ ಕುರುಹುಗಳರಿಯದೆ, ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತೆಗಿ ತೆಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಓ ಮಾರ ಸಿದ್ಧ
ಶಿವ ಶಿವ ಶಿವೆಯ.
ದೇವರಾನಿ ಮಾಡಿ ಹೇಳ, ನಿಮ್ಮ ಮೌನಿದ್ರಾಗ ಏನೇನು ತುಂಬಿಲಿ?
ನಮ್ಮ ಮಾನ ಮತ್ತ ಹಾವಿನ ಪರಿ ಎರಡು ತಿಕ್ಕಿ ತಿಕ್ಕಿ ಹಾಕಿನಿ.
ಹ? ಅದಕ್ಕ ಅವನವನು ಕಣ್ಣಾಗ ಚಿನಿಗೆ ಅವ ಓಡಾಡ್ದಂಗ ಆಗಕತ್ತೈತಿ. ಒಂದ ಸಲ ಜಗ್ಗಿನಿ ಆಕಾಶ ಯಾವ್ದು ಭೂಮಿ ಯಾವ್ದು ಒಂದು ಗೊತ್ತಾಗೋಲ್ಲ. ಅವನವನು ಒಳಗ್ ಹೋದಂಗ ಹೋದಂಗ ಹೊಟ್ಟಿ ಉರಿಯಾಕತೈತಲ್ಲಿ.
ಸುಮ್ಮ ಜಗ್ಗಿ ಏನಾಗುದಿಲ್ಲ, ಹಂಗ ಜಗ್ಗುದಪ್ಪ.
ಹಂಗಾರ ಜಗ್ತಿರು. ದಮ್ಮರೆ ದಮ್ ಮಿಟ್ ಜಾವೆ ಗಮ್, ಬೋಲೋ ಸುಬಹ ಶಾ, ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ. ಲೈಲಾ ಹೋ ಲೈಲಾ, ऐसी तू लैला, हर कोई चाहे मुझसे मिलना ಲೈಲಾ ಲೇ. ಆಹಾ, ಅವನವನು ಈಗ ಆನಂದ ಆಗಾಕತ್ತ ನಡಿಯ.
ಪರಮಾನಂದ ಅಜ್ಜ.
ಹೊಡಿಲ್ಯಾ ನೀನು ಹೊಡೆದು ಬಂದ ಕುಂತಿಯನ್ನ ಎನ್ನ ಯಪ್ಪ,
ಅಜ್ಜ, ಮುಂಜಾನೆ ಹೋಗಿದ್ನಿಲ್ಲ, ಭಾರಿ ಭಕ್ತರ ಗಂಟು ಬಿದ್ದಿದ್ರು.
ಎಲ್ಲ ಇಂಥವ್ರೇ ಇರ್ಬೇಕು ನಿನಗ.
ಹ್ಞೂ, ಅದ್ರಾಗ ಗಂಡಿನ ಆಕಿ ಗಂಡಿದ್ಲ, ಆ ಹೆಣ್ಮಕ್ಳ ಗಂಡ ಬಾಳ ಕೆಟ್ಟ ಬಿರ್ಸಿದ್ದ ಮಗ.
ಆದ್ರ ದೋಸ್ತ್ ನೀನೇನು ಇದನ್ನು ಚೆಕ್ಕಿದ್ರೆ ಸಾಕು, ಅವನವನು ಒಳಗೆ ಹೋದ ಕೂಡಲೇ ಆನಂದ ಅನ್ಸಕತ್ತೈತಿ.
ಹೌದಾ?
ಏನೈತ್ಲೆ ಜೀವನದಾಗ, ಇವತ್ತಿದ್ದವ್ರು ನಾಳೆ ಇರ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ.
ಏನೂ ಇಲ್ಲ, ಇಲ್ಲ.
ಇರೋದ್ರೊಳಗೆ ನಾಲ್ಕು ಮಂದಿನ ಹಚ್ಕೊಂಡು ಹೋಗ್ಬೇಕಿಲ್ಲ, ಏನೈತಿ ಹೋಗೋದ್ ಮುಂದೆ ಏನೂ ತಗೊಂಡು ಹೋಗಂಗೆ.
ಖರೀಡ ಅಜ್ಜ.
ಪ್ರೀತಿ ವಿಶ್ವಾಸದಿಂದ ಎರಡು ಮಾತು ನಕ್ಕೊಂತ ತಗೋದ ಇಷ್ಟೇ ಐತಿ. ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಕವಿಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತ ಮೊದಲೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವು ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವು ಸುಳ್ಳು. ತಂದೆ ತಾಯಿಯರ ನಂಬಿದಂತ ಹಂದಿ ಮಾನವ ಮೊದಲೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು, ಸುಳ್ಳು ಸುಳ್ಳು. ಇಷ್ಟೊತ್ತನ ನಾವು ಹೊಯ್ಕೊಂಡಿದ್ದೆಲ್ಲ ಹ್ಞೂ ಏನ ಸುಳ್ಳು. ಎಂತ ಚಂದ ಇದ್ನು ಏನ ಊರಾಗ ಅವನು. ಸಾಲಗಾರ ನಾನು ಚಪ್ಪಲೆ ಬಡದ್ರು ಏನೂ ಹಾಕಿದ್ದಿಲ್ಲ. ಅವನವನು ಸತ್ರ ನಾಲ್ಕು ಬೈತಿದ್ರ ಮಿಂಡ್ರಿ ಮಗ ನಮ್ ರೊಕ್ಕ ಕೊಡ್ಲಾರ್ದ ಸತ್ ಅಂತೇಳಿ. ಆದ್ರ ಒಯ್ದು ಮಣ್ಣರ ಮಾಡ್ತಿದ್ರು. ಈ ಮಗನ ಬೆನ್ ಹತ್ತಿ ಗಡ್ಡ ಬಿಟ್ಟು ಗುಡ್ಡ ಸೇರೋಂಗಾಗೈತ್ರಿ ನನ್ನ ಹಣೆ ಬರ. ಗಡ್ಡ ಬಿಟ್ಟನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು, ಬಿಟ್ಟನಪ್ಪು ಶಿವ ಶಿವ ಗುಟ ಹಿಡಿದನಪ್ಪು, ಅಡ್ಡ ತಿಡ್ಡಿ ಹರಿದಾಡುವ ಮನಗಳ, ಅಡ್ಡ ತಿಡ್ಡಿ ಹರಿದಾಡುವ ಮನಗಳ ಒಟ್ಟು ಮುರಿದು ನೀ ನೆಲಸಿದಿಯಪ್ಪು. ಘಟ ಬಿಟ್ಟನಪ್ಪು ಶಿವ ಶಿವ ಗುಟ ಹಿಡಿದನಪ್ಪು, ಘಟ ಬಿಟ್ಟನಪ್ಪು ಶಿವ ಶಿವ ಗುಟ ಹಿಡಿದನಪ್ಪು. ನೀನ್ಯಾಕ ಮಾಡತಿ ಬಳ ಚಿಂತಿ, ನಿನಗ ಹಿಡದೈತ್ಯೋ ಮಾಯದ ಭ್ರಾಂತಿ, ನಿನಗ ಹಿಡದೈತ್ಯೋ ಮಾಯದ ಭ್ರಾಂತಿ. ಮನಿ ಮನಿ ಅಂತಿತ್ತೆಲ್ಲೋ, ಮನಿ ಮನಿ ಅಂತಿತ್ತೆಲ್ಲೋ, ಮನಿ ಮನಿ ಅಂತಿತ್ತೆಲ್ಲೋ, ಏ ಕೋಡಿ ನಿನಗ ಊರ ಹೊರಗ ಇಡ್ತಾರಲ್ಲೋ ಮೂರು ಅಡಿ, ನಿನಗ ಊರ ಹೊರಗ ಇಡ್ತಾರಲ್ಲೋ ಮೂರು ಅಡಿ. ಗಡ ಬಿಟ್ಟು ಅವಾ ಬಾ ಬಾ ಬಾ, ನಿಮ್ಮ ಅವನು ಹೊಟ್ಟೆ ಹಸಂಗಿಲ್ಲ ಅಂತ ಹೇಳಿದೆ.
ಯಾಕ
ಇದನ್ನು ಸೇದಿಸಿ ಮಗನ ಇನ್ನಷ್ಟು ಖಾರ ಹಾಕಿದಂಗ ಆಗಾಕತ್ತೈತಿ. ಭಕ್ತರು ಬರ್ತಾರ ಏನೋ ಬೆಳ್ತಾನ ಇದನ್ನ ಮಾಡೋದಾಯ್ತು ನಿಮ್ಮ.
ಬರ್ತಾರ ಅಜ್ಜ?
ನೋಡಿ ಯಾರು ಬಂದ್ರಿ ಇಲ್ಲಿ ನೋಡು.
ಕರ್ಕೊಂಬರ್ಲೆ?
ಅದಿರೇನು ಒಳಗ್ ಸಾವಿರದ ಇಪ್ಪತ್ನಾಲ್ಕು ಮಂದಿ ಹುಟ್ಟಿದವರು.
ಏ ಯಾವ ಯಾವ
ಸರ್ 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 ಬರೀ, ನಿನಗೇನು ಪ್ರಚಾರ ಮಾಡಕ್ ಹೇಳಿದ್ ನಾನು?
ಏನಂತ ಮಾಡ್ತೀವಿ?
ಏನು ಹೇಳಿದ್ದೆ?
ದೊಡ್ಡ ಪವಾಡ ಪುರುಷದವರು ನಮ್ಮ ಮಠಕ್ಕೆ ಬರ್ರಿ ಅಂತ ಹೇಳಿ ಮಾಡಿ.
ಮತ್ತೇನು ಹೇಳಿದೆ?
ಅವ್ರು ನೂರ ಎಂಟು ಸ್ವಾಮಿಗಳು ಅಂದ್ರೆ ಶ್ರೀ ಶ್ರೀ ಶ್ರೀ
ಅವ ಯಾವ ಮಿಂಡ್ರಿ ಮಗ ನೂರ ಎಂಟು ಮಂದಿಗೆ ಹುಟ್ಟಿದವ ಅಂತಾನ. ಹೇಳು, ನಮ್ಮ ಅಜ್ಜ ಕೂಡಲ ಸಂಗಮಕ ಹುಟ್ಟ್ಯಾನಂತ ಹೇಳು. ಅವ್ರು ಯಾರ್ಯಾರಿಗೆ ಹುಟ್ಟಿಸ್ತಿರೋ ಮಂಗನ ಮಗ.
ಅದಿರೇನು ಒಳಗ್ ಸಿದ್ದಪ್ಪದ ಗುದ್ದಪ್ಪದ.
ಬಾ ನಿಮ್ಮ ಅವನು ಬಗ್ಗಿಸಿ ಗುದ್ದಪ್ಪ ಅದಾನಿಲ್ಲಿ. ಯಾವಲೇ ಮಿಂಡ್ರಿ ಮಗ ಒಳ್ಳೆ ಕಲ್ಸಲೇ ಕಡೆ ಯಾವಾಗಲೇ ನಮ್ಮ ಅಜ್ಜರ್ ಗಾಂಜಾ ಶೇದಿ ಮಕ್ಕೊಂಡ್ರ ಅಂತೇಳಿ ಹೋಗ್
ಕರ್ಕೊಂಬರ್ಲಿ. ಏ ಬ್ಯಾಡ ಅಜ್ಜ,
ಹೋಗ ಕಣ್ಣು ತಿರ್ಗಾಕತ್ತಾವ್ ನಡಿ ಮಕ್ಕೊಂದಿನ ಒಂದ್ ತಾಸು.
ಯಾರೋ ಇವತ್ತ ನಮ್ಮ ಮಠದ ಓಪನಿಂಗ್ ಐತಿ.
ಯಾ ಬೆಂಕಿ ಹಚ್ಚ ಓಪನಿಂಗ್ ಆಗತ್ತಾಗ
ಏ ತಿಲ್ಲಾಕ ಕೂಳಿಲ್ಲ ಲೇ, ಸುಮ್ಮ
ದಿಕ್ಕ ತಿಳಾರ್ದಂಗ ಆಗೈತಿ ಗಾಂಜಾ ಶೇದಿ ನಿಮಗ. ಎಲ್ಲಿ ಮಕ್ಕೊಳ್ಳೋದು ಅದು ಗೊತ್ತಾಗೋದು. ಇದು ಹೌದು, ಭಕ್ತರು ಬಂದ್ರ ಅವ್ ತಡಿ ಬಾಯ್ಲೆ.
ಸುಮ್ಮನಿ ಹೋಗಿ ನಿನ್ನ ಗದಿಗೆ ಮೇಲೆ ಕೂಡ್ರ. ಹಾ, ನಾ ಹೋಗಿ ಕರ್ಕೊಂಡ್ ಬರ್ತ. ಏನ
ಭಕ್ತರು ಬಂದು ಅಜ್ಜಾರ್ ಏನ್ ಮಾಡಕತ್ತಾರ ಅಂದ್ರೆ ನೀ ಏನ್ ಹೇಳವ?
ಬೊಲ್ಲ ಗಾಂಜಾ ಸೀದ ಮಬ್ಬಾಗಿ ಮಕ್ಕೊಂಡ್ರ ಅಂತ ಹೇಳ್ತಾನ.
ಹೊಯ್ಕೊಂತ ಮನೆಗೆ ಹೋಗ್ತಾರ ಅವರು. ಹಂಗ ಹೇಳ್ಬೇಡಲೆ, ಅಜ್ಜಾರದ ಬಗ್ಗೆ ಹೊಗಳು ಹೇಳವ್ರಿಗೆ. ನಮ್ಮ ಅಜ್ಜಾರು ಏನ್ ಮಾಡಕತ್ತಾರ ಅಂದ್ರ, ನಮ್ಮ ಅಜ್ಜಾರು ಈಗ ತಾನೇ ಲಿಂಗ ಪೂಜೆ ಮುಗಿಸ್ಕೊಂಡು ಈ ಎಬ್ಸ್ಕೊಂಡು ಕುಂತಾರ ಅಂತ ಹೇಳ. ದೇಹ ಲೇ ದೇಹ, ಅವನು ಗಾಂಜಾ ಸೀದೆ ನೀನ್ ಅಲ್ಲಿಗೆನ ಹೊಳವಲ್ದವನು.
ಹಾ ಹಾ
ನಮ್ಮ ಅಜ್ಜಾರ ಪೂಜಾಕ ಕುಂತ್ರಂದ್ರ ಅವ್ರ ದೇಹ ಭೂಮಿ ಬಿಟ್ಟು ಮೂರು ಮಳ ಮ್ಯಾಲೆ ಹೇಳ್ತೈತೆ ಅಂತ. ಹ್ಮ್ ಅಷ್ಟ್ ಯಾಕೆ ಹೇಳ್ತೈತೆ ಅಂದ್ರೆ ಇನ್ನೊಂದ್ ಅರ್ಧ ತಾಸು ತಡಿ, ಎಂಟು ಫೂಟು ಹೇಳ್ತೈತೆ ಅಂತ ಹೇಳ. ಹ್ಮ್ ಕರ್ಕೊಂಬ
ಕರ್ಕೊಂಡ್ ಬರ್ಲಿ ಅಜ್ಜ? ನೀ ಸೀದಾ ಹೋಗಿ ಗದಿಗೆ ಮೇಲೆ ಕುಂಡ್ರ ಮತ್ತ.
ನೋಡಿ, ಈಗ ಸೀದಾ ಗದ್ಗಿಗೆ ಕುಂದಿರ್ತೀನಿ ಅವನು. ನನ್ನ ಅಟ್ಟು ಹೋಗ್ತಿ ಅವನ್ ಅಂಟೇನ್ ಮಾಡಲ್ಲ. ಈಗೇನ ಗದ್ಗಿಗೆ ಕುಂದಿರ್ಬೇಕಿಲ್ಲ, ಹೆಂಗ್ ಕುಂದಿರ್ತೀನಿ ನೋಡಿ.
ಹಾ ಹಾ ಯಾಕೆ ಅಲ್ಲೇ ಕೂತೀವ್ಲೇ?
ನಿಮ್ಮವನು ಗಾಂಜಾ ಸೇರಿಸಿ ಮಗನ ಗದ್ದಿಗೆ ಯಾವ್ದೋ ಶೀತಿಗೆ ಯಾವ್ದೋ ಒಂದು ಗೊತ್ತಾಗವಲ್ದು.
ಅಲ್ಲಿ ಕುಂಡ್ರ ಅಲ್ಲಿ.
ಸಣ್ಣ ಸಣ್ಣ ಹುಡುಗರನ್ನ ಹಾಳು ಮಾಡ್ತೀರಿ ಆ ಮಕ್ಕಳ.
ಏ ಇಲ್ಲಿ ಹೋಗಿ ಕುಂಡ್ರೋ, ಭಕ್ತರು ಬರ್ತಾರ.
ಚಟ ಕಲಿಲಾರ್ದವ್ರಿಗೆ ಚಟ ಕಲಿಸ್ತೀರಿ.
ಯಾಚ ಹೋಗ್ಲೇ? ಏ ಸೀದಾ ಕುಂಡ್ರೋ ಮಗನ. ಏ
ಇನ್ನು ಚಪ್ಪಲ ಹರಿತಾವ್ ನಿನಗ.
ಮೈಕ್ ಚಾಲೂ ಮಾಡ್ತಾರಲ್ಲ, ಕೇಳ ಮೊದಲ.
ಅದೇನಾರ ಆಗೋತು ಹೋಗ್ಲಿ, ಬೂಟ ಹರಿತಾವ್ ಬಾಯ್ಲೆ ಹೇಳೋ ಮಿಡ್ರಿ ಮಗನ.
ಮಗನ ಆ ಕಡೆ ಯಾಕ್ ತಿರುಗುತ್ತಿ?
ನಿನಗೆ ಯಾವ ಭೋಸಡಿ ಮಗ ಹೇಳಿದ್ದ ನನಗೆ ಗಾಂಜಾ ಸೇರ್ಸ್ ಅಂತೇಳಿ?
ಮತ್ ನೀನೆಲ್ಲ ಕೇಳಿದವ
ನಿಮ್ಮವನು ದಿಕ್ಕ ತಿಳಿಲಾರ್ದಂಗ್ ಮಾಡಿಟ್ಟ ಮಗ. ಮತ್ತೆ ಆ ಕಡೆ ಕುಂದ್ರು ಈ ಕಡೆ ಕುಂದ್ರು, ಕರ್ಕೊಂಬ ಹೋಗು.
ಕರ್ಕೊಂಬರ್ಲೆ ಮಕ್ಕಳ.
ಯಾವನಾರ ಚಪ್ಪಲ್ಲೇ ಬಡಿಸಿ ಓ ನಿಮ್ಮ ಅವನು ಫೋಟೋ ಹಾಪ್ ಹೊಳಿ ಶಾಕ್ ಮೊದಲವ್ತನ.